ಒಂದು ಊರಿನ ಶ್ರೀಮಂತಿಕೆಯನ್ನು ಕಾಣಬೇಕಾದರೆ ಬರೀ ಆರ್ಥಿಕತೆಯಿಂದ ಅಲ್ಲ, ಪಿಡಿಒ ನೀಲಂ ಚಳಗೇರಿ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಮಂಗಳೂರು ಗ್ರಾಮದ ಶ್ರೀ ದುರ್ಗಾದೇವಿಯ ನೂತನ ಗೋಪುರ ಉದ್ಘಾಟನೆ ಮತ್ತು ಜಾತ್ರಾ ಮಹೋತ್ಸವದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಪಿಡಿಒ ನೀಲಂ ಚಳಗೇರಿ ಮಾತನಾಡಿದರು. ಊರಿನ ಶ್ರೀಮಂತಿಕೆಯನ್ನು ಕಾಣಬೇಕಾದರೆ ಬರೀ ಆರ್ಥಿಕತೆಯಿಂದ ಅಲ್ಲ, ಎಲ್ಲರ ಒಗ್ಗಟ್ಟು ಮತ್ತು ಸಾಮರಸ್ಯ ಬದುಕಿನಿಂದ ಒಟ್ಟುಗೂಡಿ ಇಂತಹ ಶ್ರೀಮಂತಿಕೆಯನ್ನು ನಾವು ಈ ಜಾತ್ರೆಯಲ್ಲಿ ಕಾಣಬಹುದು ಎಂದು ಹೇಳಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಅರಳೆಲೆ ಹಿರೇಮಠ ಮಂಗಳೂರು ಹಾಗೂ ಶ್ರೀ ಗದ್ದಿಗೆಪ್ಪಜ್ಜನ ಶರಣರು ಕುಕನೂರು ಇಟಗಿ, ಶ್ರೀ ಬಸವರಾಜ ಪೂಜ್ಯರು ಶಿರೂರು ವಹಿಸಿದ್ದರು. ಪತ್ರಕರ್ತ ರವಿ ನಿಂಗಪ್ಪ ಆಗೋಲಿ ಸ್ವಾಗತಿಸಿದರು. ಬಳಿಕ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರಾದ ರಾಘವೇಂದ್ರ ಹಳ್ಳಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಶ್ರೀ ದುರ್ಗಾದೇವಿಯು ದೇವಸ್ಥಾನ ಎರಡು ಸಾವಿರದ ಹದಿನೆಂಟರಲ್ಲಿ ಶಂಕುಸ್ಥಾಪನೆಗೊಂಡು ಇಂದು ಸಂಪೂರ್ಣ ಗೋಪುರ ಮತ್ತು ಕಳಸಾರೋಹಣ ಪೂರ್ಣಗೊಂಡಿದೆ. ಇದಕ್ಕೆಲ್ಲ ಭಕ್ತರು ಕೊಟ್ಟಂತಹ ದೇಣಿಗೆಯಿಂದ ಇಂದು ದೇವಸ್ಥಾನದ ಜಾತ್ರಾ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನೆರವೇರಲು ಸಾಧ್ಯವಾಯಿತು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಅಶೋಕ್ ತೋಟದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮಾತನಾಡಿ, ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಅತ್ಯಂತ ವೈಭವದಿಂದ ಅರ್ಥಪೂರ್ಣವಾಗಿ ನಡೆಯಲು ಭಕ್ತರ ಭಕ್ತಿಯೇ ಕಾರಣ ಎಂದು ಹೇಳಿದರು. ಈರಣ್ಣ ಹಳ್ಳಿಕೇರಿ ಮಾತನಾಡಿ, ಇಂದು ನಮ್ಮೂರಿನ ಜಾತ್ರೆ, ಇಲ್ಲಿ ಎಲ್ಲರೂ ಒಂದೇ, ಯಾವುದೇ ಜಾತಿ ಭೇದ ಭಾವ ಇಲ್ಲ. ಹಾಗಾಗಿ ಈ ಜಾತ್ರೆ ಇಷ್ಟೊಂದು ವಿಜೃಂಭಣೆಯಿಂದ ನಡೆಯುತ್ತಿದೆ. ಜಾತ್ರೆಗೆ ನಮ್ಮೆಲ್ಲರ ಸಹಕಾರ ಇದ್ದೇ ಇರುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಸಮಾಜದ ಹಿರಿಯರನ್ನು ಮತ್ತು ದೇವಸ್ಥಾನಕ್ಕೆ ದೇಣಿಗೆ ನೀಡಿದ ಭಕ್ತರನ್ನು, ಪತ್ರಿಕಾ ಮಾಧ್ಯಮದವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶಕ್ರಪ್ಪ ಚಿನ್ನೂರು, ಪಿಡಿಒ ನೀಲಂ ಚಳಗೇರಿ, ಗ್ರಾಮ ಪಂಚಾಯತ್ ಸದಸ್ಯರು ಮಂಜುಳಾ ಮಂಗಳೇಶಪ್ಪ ಯತ್ನಟ್ಟಿ, ಸುಮಂಗಲ ಮರಿಯಪ್ಪನಹಳ್ಳಿ, ಮಂಜುನಾಥ್ ಆರೇರ್, ಆಂಜನಮ್ಮ ಅಂಬಳಿ ಶರಣಪ್ಪ, ಎಮ್ಮಿ ರೇವಣಸಿದ್ದಯ್ಯ ಅರಳೆಲೆ ಮಠ, ಮಾರುತಿ ಅಳವಂಡಿ, ಅಬ್ದುಲ್ ಸಾಬ್ ಕಾಲಿ ಮಿರ್ಚಿ, ಶೇಖರ್ಗೌಡ ಮಾಲಿ ಪಾಟೀಲ್, ಶೇಖರಗೌಡ ಪೊಲೀಸ್ ಪಾಟೀಲ್, ಈರಣ್ಣ ಅಳ್ಳಿಕೇರಿ, ಎಂಎ ದೇಸಾಯಿ, ಸುರೇಶ್ ಮ್ಯಾಗಳೇಶಿ, ಮಂಜುನಾಥ್ ಬಂಡಿ, ವಿರೂಪಾಕ್ಷಪ್ಪ ಮಹಾಂತ, ಸುಭಾಷ್ ಕನಕಗಿರಿ, ಮಂಗಳೇಶಪ್ಪ ಬಗನಾಳ, ಸಿದ್ದನಗೌಡ ಪೊಲೀಸ್, ಅಶೋಕ್ ತೋಟದ್, ರಾಜಾಸಾಬ್ ನವಣಕ್ಕಿ, ಈರಪ್ಪ ಹಳ್ಳಿ, ಅಪ್ಪಣ್ಣ ಸುಂಕದ, ಮರಿಸ್ವಾಮಿ ಪೂಜಾರ್, ರಾಮಣ್ಣ, ದೇವಸ್ಥಾನದ ಕಮಿಟಿ ಅಧ್ಯಕ್ಷರು ಫಕೀರಪ್ಪ ಮೂಲಿಮನಿ ಹಾಗೂ ಸರ್ವ ಸದಸ್ಯರು, ಸಮಸ್ತ ಸದ್ಭಕ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಶಿಕ್ಷಕರಾದ ಮಾರುತಿ ಹಾದಿಮನಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ವರದಿ ಚೆನ್ನಯ್ಯ ಹಿರೇಮಠ, ಕೊಪ್ಪಳ ಜಿಲ್ಲೆ.
ಜಗನ್ಮಾತೆಯನ್ನ ಮನದಲ್ಲಿ ಸ್ಮರಿಸುತ್ತಾ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪೂಜ್ಯ ಸ್ವಾಮೀಜಿಗಳಿಗೆ ಅವರ ಪಾದಕಮಲಗಳಲ್ಲಿ ಹಣೆಮಣಿದು ಹಾಗೂ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ಗುರಿ ಹಿರಿಯರಿಗೆ ವಂದಿಸಿ, ಯಾವುದೇ ಒಂದು ಗ್ರಾಮ ಆಗಿರ್ಬೋದು, ಆ ಗ್ರಾಮದ ಶ್ರೀಮಂತಿಕೆ ಅನ್ನುವಂಥದ್ದು ಅವರು ಅವರ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿ ಬರುವಂಥದ್ದಲ್ಲ. ಏನು ಹೇಳಿ, ಯಾವುದೇ ಒಂದು ಗ್ರಾಮದ ಶ್ರೀಮಂತಿಕೆ ಅನ್ನುವಂಥದ್ದು ಅವರ ಆರ್ಥಿಕ ಪರಿಸ್ಥಿತಿಯಿಂದ ಬರುವಂಥದ್ದಲ್ಲ. ಆ ಗ್ರಾಮದಲ್ಲಿ ಎಲ್ಲ ಸಮಾಜದವರು ಎಷ್ಟು ಸಾಮರಸ್ಯದಿಂದ ಬದುಕ್ತಾ ಇದ್ದಾರೆ ಅನ್ನುವಂಥದ್ದನ್ನು ನೋಡಿ ಆ ಗ್ರಾಮದ ಶ್ರೀಮಂತಿಕೆಯನ್ನು ನಾವಿಲ್ಲಿ ನೆನೆಬೇಕಾಗತ್ತೆ. ಅಂಥ ಒಂದು ವಿಚಾರದಲ್ಲಿ ನಾವು ಮಂಗಳೂರನ್ನ ನಿಜವಾಗ್ಲೂ ಕೂಡ ಹೆಮ್ಮೆಯಿಂದ ಕೊಂಡಾಡಬೇಕು ಅನ್ನುವಂಥದ್ದು ನನ್ನ ಅನಿಸಿಕೆ. ಯಾವುದೇ ಸಮಾಜ ಇರಲಿ, ಯಾವುದೇ ಒಂದು ಜಾತಿ ಭೇದ ಭಾವ ಏನೂ ಕೂಡ ಇಲ್ಲದೆ ಎಲ್ಲ ಸಮಾಜದವರು ಸೇರಿ ಗುರು ಹಿರಿಯರೆಲ್ಲ ಒಗ್ಗಟ್ಟಾಗಿ ಗ್ರಾಮದ ಜಾತ್ರೆಯನ್ನ ಇಲ್ಲಿ ಒಂದು ನಡೆಸ್ತಾ ಇರುವಂಥದ್ದು, ಗುಡಿಗೆ ಗೋಪುರವನ್ನ ಹೊಸ ಗೋಪುರವನ್ನ ನಿರ್ಮಾಣ ಮಾಡಿರುವಂಥದ್ದು, ಕಳಸಾರೋಹಣವನ್ನ ಮಾಡ್ತಾ ಇರುವಂಥದ್ದು ನಿಜವಾಗ್ಲೂ ಗ್ರಾಮ ಪಂಚಾಯತಿಗೆ ಒಂದು ಖುಷಿಯ ವಿಚಾರ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇಂಥ ಒಂದು ಶುಭ ಸಂದರ್ಭದಲ್ಲಿ ತಾವೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ತಮ್ಮ ಕಾರ್ಯಗಳನ್ನೆಲ್ಲ ನೆರವೇರಿಸಿ ಗ್ರಾಮದಲ್ಲಿ ಒಂದು ಜಾತ್ರೆಯನ್ನ ಸಾಮರಸ್ಯದ ಸಂಕೇತವಾಗಿ ಆಚರಿಸ್ತಾ ಇರೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.